ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಈ ಕಡೆ ಭಾರ್ಗವಿ ಹಾಗೆ ಬೃಂದ ಇಬ್ಬರ ನಡುವೆ ಒಂದು ದೊಡ್ಡ ಫೈಟ್ ಶುರುವಾಗ್ತದೆ. ಇತ್ತ ಕಡೆ ಮಾವ ಜಿ.ಪಿ ಸೊಸೆ ಮುಂದೆ ಕೈ ಮುಗ್ದು ಅಂಗಲಾಚಿ ಬೇಡ್ಕೊಳ್ಳೋ ಸ್ಥಿತಿ ಬಂದಿದ್ರೆ ಆ ಕಡೆ ಅರ್ಜುನ ಕೆಂಡಾಮಂಡಲ ಆಗ್ತಿದ್ದಾರೆ. ಹಾಗಿದ್ರೆ ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಷ್ಟು ದಿನ ಸಂಧ್ಯಾ ಸಾವಿಗೆ ಕಾರಣ ವಿಕ್ಕಿ ಅಂತ ಅಂದ್ಕೊಂಡು ಭಾರ್ಗವಿ ವಿಕ್ಕಿನ ಜೈಲು ಕಳಿಸಿದ್ರು. ಆದರೆ ಅರ್ಜುನ್ ಮತ್ತು ಭಾರ್ಗವಿ ಸೇರಿಕೊಂಡು ಮಾಡಿದಂಥ ಆ ಒಂದು ಆಪರೇಷನ್ನಲ್ಲಿ ನಿಜಕ್ಕೂ ಕೂಡ ಸಂಧ್ಯಾ ಸಾವಿಗೆ ಕಾರಣ ಯಾರು ಅನ್ನೋ ಒಂದು ಸತ್ಯ ಬಟ ಬಯಲಾಯಿತು. ಅಂದಮೇಲೆ ಸಂಧ್ಯಾ ಸಾವಿಗೆ ಕಾರಣ ಬೇರೆ ಯಾರೂ ಅಲ್ಲ, ಅದು ವಿಕ್ಕಿಯ ಅಮ್ಮ ಸಿತಾರ. ಸಿತಾರ ಅವರೇ ಸಂಧ್ಯಾ ಸಾವಿಗೆ ಕಾರಣ ಆಗಿದ್ದು, ಸಂಧ್ಯಾನ ಸಾಯಿಸಿದ್ದು ಕೂಡ ಸಿತಾರಾನೇ. ಹಾಗಾಗಿ ಇಲ್ಲಿ ಪೊಲೀಸ್ ಅವರು ಸಿತಾರಾನ ಎಳ್ಕೊಂಡು ಬರ್ತಾರೆ. ಈ ಕಡೆ ವಿಕ್ಕಿ ಅಮ್ಮನ ನೋಡಿದ್ದ ನಿಜಕ್ಕೂ ಶಾಕ್ ಆಗ್ತಾನೆ. ಒಂದು ಕ್ಷಣ ತನ್ನ ಅಮ್ಮ ಯಾಕೆ ಇಲ್ಲಿಗೆ ಬಂದಿದ್ದಾರೆ ಅನ್ನೋದು ವಿಕ್ಕಿಗೆ ಗೊತ್ತಾಗೋದಿಲ್ಲ. ತನ್ನ ಮೇಲಿರುವ ಆಪಾದನೆನ ತನ್ನ ತಾಯಿ ಹೊತ್ಕೊಂಡ್ಬಿಟ್ರೇನು ಅಂತ ವಿಕ್ಕಿ ಅನ್ಕೋತಾನೆ. ಆದರೆ ನಂತರ ಗೊತ್ತಾಗತ್ತೆ ನಿಜಕ್ಕೂ ಕೂಡ ಸಂಧ್ಯಾನ ಸಾಯಿಸಿದ್ದು ಬೇರೆ ಯಾರೂ ಅಲ್ಲ, ತನ್ನ ತಾಯಿ ಅಂತಕ್ಕಂಥದ್ದು. ನಿಜಕ್ಕೂ ಕೂಡ ಇಲ್ಲಿ ವಿಕ್ಕಿಗೆ ಏನು ಮಾತಾಡಬೇಕು ಅಂತ ಕೂಡ ಗೊತ್ತಾಗೋದಿಲ್ಲ. ತದನಂತರ ಇಲ್ಲಿ ಶಕ್ತಿ ಪ್ರಸಾದ್ ಮತ್ತು ಜೆ.ಪಿ ಪಾಟೀಲ್ಗೆ ಬೃಂದ ಬಿಗ್ ಡೋಸನ್ನು ಕೊಡ್ತಾಳೆ. ಡೋಸೇಜ್ಗೆ ನಿಜಕ್ಕೂ ಕೂಡ ಜೆ.ಪಿ ಪಾಟೀಲ್ ಅಲ್ಲಿ ಕುಸಿದು ಹೋಗ್ತಾರೆ. ನಂತರ ಇತ್ತ ಕಡೆ ಪೊಲೀಸ್ ಸ್ಟೇಷನಲ್ಲಿ ಇಲ್ಲಿ ವಿಕ್ಕಿ ಮತ್ತು ಅವರ ಅಮ್ಮ ಇಬ್ಬರು ಕೂಡ ಸಪ್ರೇಟ್ ಸೆಲ್ಲಲ್ಲಿದ್ದಾರೆ. ಈ ಕಡೆ ಸಿತಾರ ಅವರು ಇನ್ಸ್ಪೆಕ್ಟರ್ ಪ್ರತಾಪ್ ಅವರೇ ಅಂತ ಹೇಳ್ತಿದ್ದಾಗೆ, ಯಾಕೆ ಮೇಡಮ್ ಹೊಟ್ಟೆ ಹಸುವಾಗ್ತಿದ್ಯಾ, ಇನ್ನು ಸ್ವಲ್ಪ ಸಮಯ ತಡ್ಕೊಳ್ಳಿ, ಖಂಡಿತ ಊಟ ಬಂದ್ಬಿಡುತ್ತೆ ಅಂದಾಗ, ಅದು ಹಾಗಲ್ಲ, ನೀವು ನನ್ನನ್ನು ಕರ್ಕೊಂಡು ಬಂದ್ರಿ ಅಲ್ವಾ, ಅಂದಮೇಲೆ ನನ್ನ ಮಗ ವಿಕ್ಕಿನ ಯಾಕೆ ಇನ್ನೂ ಕೂಡ ಜೈಲಲ್ಲಿ ಇಟ್ಕೊಂಡಿದ್ರೆ, ಮೊದಲು ಅವನನ್ನು ಇಲ್ಲಿಂದ ಕಳಿಸ್ಬಿಡಿ ಅಂತ ಹೇಳ್ತಾರೆ. ಏನು ಮೇಡಮ್ ಮಾತಾಡ್ತಿದ್ರ, ಆ ರೀತಿ ಎಲ್ಲ ಕಳ್ಸೋಕ್ಕಾಗೋದಿಲ್ಲ, ನಿಜಕ್ಕೂ ಹೇಳಬೇಕು ಅಂದರೆ ಅದಕ್ಕೆ ಆದ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇದೆ. ಅವರನ್ನು ಕೋರ್ಟಿಗೆ ಸಬ್ಮಿಟ್ ಮಾಡಿದ ಮೇಲೆ ನಾವು ಅವ್ರನ್ನ ಇಲ್ಲಿಂದ ಕಳ್ಸೋಕ್ಕಾಗೋದು, ರಿಲೀಸ್ ಮಾಡೋಕ್ಕಾಗೋದು ಅಂತ ಹೇಳ್ತಾರೆ. ನಾನು ಶಕ್ತಿ ಜೊತೆ ಮಾತನಾಡ್ತೀನಿ ಅಂತ ಹೇಳಿ ಸಿತಾರ್ ಅವರು ಹೇಳಿದ್ದಕ್ಕೆ, ಯಾವ ಶಕ್ತಿ ಪ್ರಸಾದ್ ಜೊತೆ ಮಾತಾಡಿದ್ರು ಕೂಡ ಆಗೋದಿಲ್ಲ, ಯಾವ ಮಿನಿಸ್ಟರ್ ಕೂಡ ಕೋರ್ಟ್ ಮುಂದೆ ಏನೂ ಮಾಡೋಕ್ಕಾಗಲ್ಲ, ಕಾನೂನು ಎಲ್ರಿಗೂ ಕೂಡ ಒಂದೇ, ರೂಲ್ಸ್ ಅನ್ನೋದನ್ನು ಫಾಲೋ ಮಾಡಲೇಬೇಕಾಗತ್ತೆ ಅಂತ ಇನ್ಸ್ಪೆಕ್ಟರ್ ಪ್ರತಾಪ್ ಹೇಳ್ತಾರೆ. ಆದರೂ ಮೇಡಮ್ ನೀವು ನಿಜಕ್ಕೂ ಕೂಡ ಶಾಕ್ ಆಗೋಯ್ತು ಮೇಡಮ್ ನೀವೇ ಅನ್ನೋದನ್ನು ನೋಡಿ. ನಾನು ಪಾಪ ವಿಕ್ಕಿ ಜೈಲಲ್ಲಿರುವುದನ್ನು ನೋಡಿ ಪಾಪ ನೀವು ಅಮ್ಮ ಏನು ತಡ್ಕೋತಿರೋ ಅಂತ ಅಂದ್ಕೊಂಡ್ರೆ ನೀವೇ ಇಂಥ ಮಹಾನ್ ಕೆಲಸ ಮಾಡಿದ್ರ ಅಂತ ಕನಸಲ್ಲೂ ನಾನು ಅಂದ್ಕೊಂಡಿರಲಿಲ್ಲ ಅಂತ ಹೇಳಿ ಇನ್ಸ್ಪೆಕ್ಟರ್ ಪ್ರತಾಪ್ ಅವರು ಹೋಗ್ತಾರೆ. ನಂತರ ಇತ್ತ ಕಡೆ ವಿಕ್ಕಿ, ಯಾಕಮ್ಮ ಈ ರೀತಿ ಮಾಡಿಬಿಟ್ಟೆ, ಎಂಥ ತಪ್ಪು ಮಾಡಿಬಿಟ್ಟೆ ನೀನು, ನಾನು ಬಿಡುಗಡೆ ಆಗಬೇಕು ಅನ್ನೋ ಕಾರಣಕ್ಕೆ ಸಂಧ್ಯಾನ ಯಾಕೆ ಸಾಯಿಸ್ದೆ ನೀನು ಅಂತ ಹೇಳಿ ಕೇಳ್ತಿದ್ರೆ, ಏನೋ ಮಾತಾಡ್ತಿದ್ಯಾ ನೀನು ಕೂಡ ನಿಮ್ಮಪ್ಪನ ಥರನೇ ಮಾತಾಡ್ತಿದ್ಯಲ್ಲ, ನಿಮ್ಮಪ್ಪ ಸುಮ್ಮನಿದ್ದಾಗೆ ನಾನು ಸುಮ್ಮನೆ ಇರೋಕ್ಕಾಗತ್ತಾ, ನನ್ನ ಮಗ ಜೈಲಲ್ಲಿರೋದನ್ನು ನಾನು ಹೇಗೆ ನೋಡ್ಕೊಂಡು ಸುಮ್ಮನಿರಲಿ, ನನಗೂ ನನ್ನ ಮಗ ಚೆನ್ನಾಗಿರಬೇಕು ಅಂತ ಅನಿಸೋದಿಲ್ವಾ, ಅದಕ್ಕೆ ಸಂಧ್ಯಾ ಬದುಕಿದ್ರೆ ತಾನೇ ಇಷ್ಟೆಲ್ಲ, ಸಂಧ್ಯಾ ಸತ್ತೋದ್ರೆ ಏನೂ ಕೂಡ ಆಗೋದಿಲ್ಲ ಅಂತ ಅಂದ್ಕೊಂಡಿದ್ದೇನೆ, ನಾನು ನಿನ್ನನ್ನು ಬಿಡಿಸ್ಬೇಕು ಅಂತ ಈ ರೀತಿ ಸಂಧ್ಯಾನ ಸಾಯಿಸಬೇಕು ಅಂದ್ಕೊಂಡಿದ್ದು, ಸಂಧ್ಯಾನ ಸಾಯಿಸಿದ್ದು ಅಂತ ಹೇಳಿ ಸಿತಾರ ಅವರು ಹೇಳ್ತಾರೆ. ನಾನು ನಿನಗೆ ಸಾಕಷ್ಟು ಬಾರಿ ಹೇಳ್ದೆ, ಈ ರೀತಿ ಎಲ್ಲ ಮಾಡೋದನ್ನು ಬಿಟ್ಬಿಡು ಅಂತ. ಆದರೆ ಸಂಧ್ಯಾನ ಕೆಣಕಿ ಅಂತ ತಪ್ಪು ಮಾಡಿಬಿಟ್ಟೆ. ಸಂಧ್ಯಾನ ಕೆಣಕ್ತಾ ಇದ್ದಿದ್ರೆ ಇಷ್ಟು ಯಾವುದೂ ಕೂಡ ನಡೀತಾನೆ ಇರಲಿಲ್ಲ. ನಿಜವಾಗ್ಲೂ ಇದಕ್ಕೆಲ್ಲ ಕಾರಣ ನೀನು, ನಿಮ್ಮಪ್ಪನೇ, ನಿಮ್ಮಿಂದಾನೇ ಇಷ್ಟೆಲ್ಲ ಆಗಿದ್ದು ಅಂತ ಹೇಳಿ ಸಿತಾರ ಅವರು ಹೇಳ್ತಾರೆ. ಸುಮ್ಮನಿರಮ್ಮ, ಏನಮ್ಮ ಮಾಡಿದೆ ನೀನು? ನನ್ನನ್ನು ಕಾಪಾಡಿದೆ ಕಾಪಾಡಿದೆ ಅಂತ ಹೇಳ್ತಾನೆ ನನ್ನ ಮತ್ತೆ ಜೈಲಲ್ಲಿ ಕೂರಿಸಿದ್ಯಾ ನೀನು? ನಿನ್ನಿಂದಾನೇ ಇಷ್ಟೆಲ್ಲ ಆಗಿದ್ದು. ಅಪ್ಪ ರೌಡಿ, ಅಪ್ಪಂಗೆ ಗೊತ್ತಿಲ್ವ ಏನು ಮಾಡಬೇಕು ಅಂತ? ಅದಾದರೂ ಕೂಡ ಸಂಧ್ಯಾನ ಕೆಡಕ್ತೆ ಅವ್ರದ್ದೇ. ಅವರು ಸುಮ್ಮನಿದ್ರು ಅಂದರೆ ಅಲ್ಲೇ ಅರ್ಥ ಮಾಡ್ಕೋಬೇಕಲ್ವ, ಅದರಲ್ಲಿ ಏನೋ ಇದೆ ಅಂತ. ಅದನ್ನು ಅರ್ಥ ಮಾಡ್ಕೊಂಡೆ ನೀನು ಮಾಡಿರೋ ಅವಾಂತರ ಅಷ್ಟಿಷ್ಟು ಅಂತ ಅನ್ಕೊಂಡಿದ್ಯಾ? ಈ ರೀತಿ ಮಾಡಿರೋದ್ರಿಂದ ಏನು ನಮ್ಮ ಮರ್ಯಾದೆ ಉಳಿಯತ್ತೆ ಅನ್ಕೊಂಡಿದ್ಯಾ? ಒಂದು ವರ್ಷ ಇಟ್ಕೊಂಡು ಕುಯ್ತಾರೆ ನಮ್ಮನ್ನ. ನಮ್ಮ ಪರಿಸ್ಥಿತಿ ಹೇಗಾಗುತ್ತೆ ಗೊತ್ತಾ? ಬೀದಿಗೆ ಬಂದ್ಬಿಡುತ್ತೆ. ನಮ್ಮ ಅಪ್ಪಂಗೆ MP ಅಲ್ಲ, MLA seat ಕೂಡ ಸಿಗೋದಿಲ್ಲ. ನಮ್ಮಪ್ಪನ ರಾಜಕೀಯ ಭವಿಷ್ಯನೇ ಅಲಕಾಡಿ ಹೋಗುತ್ತೆ ನೀನು ಮಾಡಿರೋ ಕೆಲಸದಿಂದ. ಸಂಸಾರ ಮಾಡಬೇಕಂತ ನೆಮ್ಮದಿ ಇದ್ರೆ ತಾನೇ ಅಂತ ಹೇಳಿ ವಿಕ್ಕಿ ಅಮ್ಮನ ಮೇಲೆ ರೇಗ್ತಿದ್ದಾರೆ. ಈ ಕಡೆ ಅಮ್ಮಂಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಬಟ್ ಅಮ್ಮಂಗೆ ಗೊತ್ತಿರೋದೇ ಇಷ್ಟೇ, ನನ್ನ ಮಗ ಜೈಲಿಂದ ಬಿಡುಗಡೆ ಆಗಿ ರೀತು ಜೊತೆ ಚೆನ್ನಾಗಿ ಸಂಸಾರ ಮಾಡಬೇಕು ಅಂತ. ಬಟ್ ಇಲ್ಲಿ ವಿಕ್ಕಿ ಅದು ಹೇಗೆ ಸಾಧ್ಯ, ನೆಮ್ಮದಿನೇ ಇರೋದಿಲ್ವಲ್ಲ ಅಂತ ಹೇಳ್ತಿದ್ದಾರೆ. ಇತ್ತ ಕಡೆ ಬೃಂದ ಅಂತೂ ಫುಲ್ ಖುಷಿಯಾಗಿದ್ದಾಳೆ. ನಿಜಕ್ಕೂ ಕೂಡ ಕಾಲ ಅನ್ನೋದು ಎಲ್ಲವನ್ನ ಕೂಡ ಬದಲಾಯಿಸುತ್ತೆ ಅಂತ ಹೇಳ್ತಾರೆ. ಬಟ್ ಕಾಲ ಹಣೆ ಬರ ಎಲ್ಲವನ್ನ ಕೂಡ ಬದಲಾಯಿಸುತ್ತೆ ಅಂತ ಹೇಳಿ ಬೃಂದ ಅನ್ಕೋತಿದ್ದಾಳೆ. Because ಬೃಂದ ಕೈಗೆ ಬ್ರಹ್ಮಾಸ್ತ್ರನೇ ಸಿಕ್ಬಿಟ್ಟಿದೆ. ಜೊತೆಗೆ ಇಲ್ಲಿ ಒಂದು ಗ್ರೀಟಿಂಗ್ ಕಾರ್ಡನ್ನು ಇಟ್ಕೊಂಡಿದ್ದೆ. ಇನ್ನು ಅರ್ಜುನ ಭಾರ್ಗವಿನ ಮನೆಯಿಂದ ಆಚೆ ಹಾಕ್ತಾನೆ, ಚರಣನ್ನ ಒಪ್ಕೋತಾರೆ. ನನ್ನ ಬದುಕು ಕೂಡ ಚೆನ್ನಾಗಾಗತ್ತೆ. ಇನ್ನು ಮುಂದೆ ಯಾರು ನನ್ನನ್ನು ಈ ಮನೆಯಲ್ಲಿ ಮೂಲೆ ಗುಂಪು ಅಂತ ಹೇಳಿ ಮೂಲೆ ಸೇರಿಸಿದ್ರು ಅವರೇ ನನ್ನನ್ನು ರಾಣಿ ಥರ ಮೆರೆಸ್ಬೇಕಾಗತ್ತೆ. ಈ ಮನೇಲಿ ಇನ್ನೇನೇ ಇದ್ರೂ ಕೂಡ ನಂದೇನೆ ಅಂತ ಹೇಳಿ ಬೃಂದ ಅನ್ಕೋತಿದ್ದಾಳೆ. ಅದರ ನಡುವೆ ಆತ ಕಡೆ ಭಾರ್ಗವಿ ಏನು ವರ್ಕ್ ಮಾಡ್ತಿರ್ತಾರೆ. ಅಲ್ಲಿಗೆ ಶಕುಂತಲಾ ಅವರು ಹೋಗಿದ್ದೆ ಭಾರ್ಗವಿಗೆ ಸ್ವೀಟ್ ತಿನ್ನಿಸ್ತಾರೆ. ಯಾಕೆ ಅಜ್ಜಿ ಎಷ್ಟೊಂದು ಸ್ವೀಟು ಅಂದಾಗ, ನೀನು ಮಾಡಿರೋ ಸಾಧನೆ ಕಮ್ಮ, ಯಾರೇ ಏನೇ ಮಾಡಿರಲಿ, ಯಾರೇ ಏನೇ ಹೊಗಳದೆ ಇದ್ರೂ ಪರವಾಗಿಲ್ಲ, ನಾನಂತೂ ನಿನ್ನನ್ನು ಹೊಗಳುತ್ತೀನಿ, ನೀನು ಮಾಡಿರೋ ಸಾಧನೆ ಆ ರೀತಿ ಇದೆ ಅಂತ ಹೇಳ್ತಿದ್ದಾರೆ. ಅಯ್ಯೋ ಅಜ್ಜು, ನೀವು ಪ್ರೀತಿಗೆ ಮತ್ತಷ್ಟು ಜಾಸ್ತಿ ಹೊಗಳ್ತಾ ಇದ್ದೀರಾ ಅಂತ ಹೇಳಿ ಭಾರ್ಗವಿ ಹೇಳಿದ್ದಕ್ಕೆ, ಹಾಗೇನಿಲ್ಲ ಭಾರ್ಗವಿ, ನಿಜಾನೇ ಹೇಳ್ತಿದ್ದೀನಿ. ಜಿ.ಪಿ. ಪಾಟೀಲ್ನ ಯಾರೂ ಕೂಡ ಸೋಲ್ಸಿರ್ಲಿಲ್ಲ. ಜೊತೆಗೆ ನೀನೇ ಫಸ್ಟ್ ಸೋಲ್ಸಿದ್ದು. ಜೊತೆಗೆ ಜೆ.ಪಿಗೆ ಉತ್ತರ ಕೊಟ್ಟಿದ್ದು ನೀನೇನೆ. ಜೆ.ಪಿ. ಮಾತಾಡದೇ ಇರೋ ಹಾಗೆ ಮಾಡಿದ್ದು ನೀನೇನೆ. ಜೊತೆಗೆ ಈ ಮನೇಲಿ ಯಾರೂ ಕೂಡ ಹೆಣ್ಮಕ್ಳು ಕೆಲ್ಸಕ್ಕೆ ಹೋಗ್ತಿರ್ಲಿಲ್ಲ, ಹೋಗಿದ್ದು ಕೂಡ ನೀನೇನೆ ಅಂತ ಹೇಳ್ತಿದ್ದಾರೆ. ಇದಕ್ಕೆಲ್ಲ ಕಾರಣ ಅರ್ಜುನ್ ಅಜ್ಜಿ. ನಿಜವಾಗ್ಲೂ ಅರ್ಜುನ್ ಇಲ್ಲದೆ ಇದ್ದಿದ್ರೆ ನನ್ನ ಹಾದಿ ತಪ್ಪು ಹೋಗಿದೆ. ಆ ಹಾದಿಗೆ ಕರೆಕ್ಟ್ ಹಾದಿಗೆ ಬರೋಕ್ಕಾಗ್ತಿರ್ಲಿಲ್ಲ. ತಪ್ಪು ಹೋಗಿರುವ ಹಾದಿಯಲ್ಲಿ ನಿಜಕ್ಕೂ ಕೂಡ ನನ್ನನ್ನು ಕರ್ಕೊಂಡು ಸರಿಯಾದ ಹಾದಿಗೆ ಕರ್ಕೊಂಡು ಬಂದಿದ್ದು ಅರ್ಜುನ್ ಅವರೇ ಅಂತ ಹೇಳಿ ಭಾರ್ಗವಿ ಅರ್ಜುನನ್ನ ಕೊಂಡಾಡ್ತಿರ್ತಾರೆ. ತದನಂತರ ಹೀಗೆ ಅಮ್ಮ, ಪ್ರೀತಿ ಅಂದ್ರೇ ಹೀಗೆ. ನಿಜಕ್ಕೂ ಕೂಡ ಸಂಸಾರದಲ್ಲಿ ಒಳ್ಳೆಯದು ಕೆಟ್ಟದು, ಕಷ್ಟ ಸುಖ, ಭಿನ್ನಾಭಿಪ್ರಾಯ, ದ್ವೇಷ, ಪ್ರೀತಿ ಎಲ್ಲವೂ ಕೂಡ ಇರುತ್ತೆ. ಎಲ್ಲವನ್ನ ಕೂಡ ಅರ್ಥ ಮಾಡಿಕೊಂಡು ಸರಿ ತೂಕಿಸ್ಕೊಂಡು ಹೋಗಬೇಕು. ನೀನು ಮತ್ತು ಅರ್ಜುನ್ ತುಂಬ ಚೆನ್ನಾಗಿರಬೇಕು ಅಂತ ಹೇಳಿದಾಗ, ಖಂಡಿತ ಅಜ್ಜಿ, ಎಲ್ಲವನ್ನ ಕೂಡ ಸರಿಪಡಿಸ್ಕೋತೀನಿ ಅಂತ ಹೇಳಿ ಭಾರ್ಗವಿ ಹೇಳ್ತಾಳೆ. ಜೊತೆಗೆ ನಾನು ಜಸ್ಟ್ ಒಳ್ಳೆ ಲಾಯರ್ ಅಷ್ಟೇ ಆಗೋದಲ್ಲ, ಒಳ್ಳೆ ಹೆಂಡತಿ ಕೂಡ ಅರ್ಜುನ್ಗೆ ಆಗಬೇಕು ಅಂತ ಕೂಡ ಹೇಳ್ತಿರ್ತಾರೆ. ಅಷ್ಟರಲ್ಲಿ ಚರಣ್ ಅಲ್ಲಿಗೆ ಬರ್ತಾರೆ. ಚರಣ್ ಬಂದಿದ್ದೆ, ನೀವು ಮತ್ತು ಅರ್ಜುನ್ ಚೆನ್ನಾಗಿರಬೇಕು, ನೀವು ಸಂಸಾರ ಚೆನ್ನಾಗಿರಬೇಕು ಅಂತ ಹೇಳಿದಾಗ, ನೀವು ಕೂಡ ಭಾವ ಬೃಂದ ಅಕ್ಕನ ಕ್ಷಮಿಸಿ ಒಪ್ಕೋಬೇಕಾಗತ್ತೆ. ನೀವು ಕೂಡ ನಮಗೆ ಹೇಳ್ತಿದ್ರಲ್ವಾ, ಅದೇ ರೀತಿ ನಿಮ್ಮ ಸಂಸಾರ ಕೂಡ ಚೆನ್ನಾಗಿರಬೇಕು ಅಂತಾನೆ ನಾನು ಕೂಡ ಬಯಸ್ತೀನಿ ಅಂದಾಗ ಅದಂತೂ ಸಾಧ್ಯನೇ ಇಲ್ಲ ಅಂತ ಹೇಳ್ತಾರೆ ಚರಣ್. ಯಾಕೆ ಸಾಧ್ಯ ಇಲ್ಲ? ಬೃಂದಾಕ ಮಾಡಿದ್ದೆ ನಿಮ್ಮ ಪ್ರೀತಿ ಕಳಿಸ್ಕೋಬೇಕು ಅಂತಲ್ವಾ? ಯಾರು ಗೊತ್ತು, ನೀವು ಬದಲಾದರೆ ಅವಳು ಕೂಡ ಬದಲಾಗಬಹುದು ಅನ್ಸುತ್ತೆ ಅಂತ ಭಾರ್ಗವಿ ಹೇಳಿದ್ದಕ್ಕೆ ಅವಳು ಬದಲಾಗೋ ಜಾಯಮಾನನೇ ಅಲ್ಲ, ಅವಳ ಮೇಲೆ ನಂಗೆ ಪ್ರೀತಿನೇ ಹುಟ್ಟೋದಿಲ್ಲ, ನೀವೇ ತಾನೇ ಹೇಳಿದ್ದು ಯಾವತ್ತೂ ಕೂಡ ಒತ್ತಾಯದಿಂದ ಪ್ರೀತಿ ಹುಟ್ಟೋದಿಲ್ಲ ಅಂತ. ಅಂದಮೇಲೆ ಇನ್ನು ಯಾವತ್ತೂ ಕೂಡ ನನಗೆ ಈ ಮಾತನ್ನು ಹೇಳೋಕೆ ಬರಬೇಡಿ, ನೀವು ಚೆನ್ನಾಗಿರಿ ಅಷ್ಟೇ ಅಂತ ಹೇಳಿ ಚರಣ್ ಹೋಗ್ಬಿಡ್ತಾರೆ. ತದನಂತರ ಆತ ಕಡೆ ಬೃಂದಾ ಮುಂದೆ ಜಿ.ಪಿ. ಪಾಟೀಲ್ ಬಂದು ನಿಂತ್ಕೋತಾರೆ. ಬೃಂದಾ, ನಿಜವಾಗ್ಲೂ ನೀನು ಕಳಿಸಿದ್ದು ನಿಜಾನ ಅಂದಾಗ ನಾನು ಯಾಕೆ ಮಾವ ಸುಮ್ಮನೆ ಕಳಿಸ್ಲಿ, ಖಂಡಿತವಾಗ್ಲೂ ನಾನು ಕಳಿಸಿದ್ದು ನಿಜ ಅಂತಾನೆ ಹೇಳ್ತಾಳೆ ಬೃಂದಾ. ಹಾಗಿದ್ರೆ ನಾನು ಆ ಸಾಕ್ಷಿಯನ್ನು ಭೇಟಿ ಮಾಡಬೇಕು ಅಂತ ಹೇಳಿ ಜಿ.ಪಿ. ಹೇಳಿದಕ್ಕೆ ಅದು ಹೇಗೆ ಮಾವ, ನೀವು ನನ್ನನ್ನು ಕೇಸಲ್ಲೇ ಇಂಟರ್ಫಿಯರ್ ಮಾಡಬೇಡ ಅಂತ ಹೇಳಿದ್ರೆ ಇವಾಗ ನೋಡಿದ್ರೆ ಈ ರೀತಿ ಮಾತಾಡ್ತಿದ್ರ ಅಂದಾಗ ಪ್ಲೀಸ್ ಬೃಂದಾ ದಯವಿಟ್ಟು ಅರ್ಥ ಮಾಡ್ಕೊ ಅಂತ ಹೇಳ್ತಾರೆ ಜಿ.ಪಿ. ಪಾಟೀಲ್. ಮಾವ ನೀವೇನು ಯೋಚನೆ ಮಾಡಬೇಡಿ, ಕೇಸಲ್ಲಿ ಯಾವ ಟೈಮ್ಗೆ ಎಂಟ್ರಿ ಕೊಡಬೇಕು ಅನ್ನೋದು ಅದನ್ನು ನಾನು ಡಿಸೈಡ್ ಮಾಡ್ತೀನಿ, ಖಂಡಿತ ಕೋರ್ಟ್ಗೆ ಎಂಟ್ರಿ ಕೊಟ್ಟರೆ ಚೆನ್ನಾಗಿರತ್ತೆ ಈ ಸಾಕ್ಷಿ ಅಂತ ಬೃಂದ ಹೇಳ್ತಾಳೆ. ತದನಂತರ ನಾನು ಯಾರ ಮುಂದೆ ಕೂಡ ಕೈ ಮುಗ್ದು ನಿಂತವನಲ್ಲ ಬೃಂದ, ಇವತ್ತು ನಿನ್ನ ಮುಂದೆ ಕೈ ಮುಗ್ದು ಕೇಳ್ಕೊತಾ ಇದ್ದೀನಿ, ದಯವಿಟ್ಟು ಈ ಕೇಸಲ್ಲಿ ಗೆಲ್ಲಿಸೋದು ನಿನ್ನ ಕೈಲಿದೆ, ನಾನು ಗೆಲ್ಲೇಬೇಕು, ನೀನು ಏನು ಮಾಡ್ತೀಯೋ ಗೊತ್ತಿಲ್ಲ ಅಂತ ಹೇಳ್ತಾರೆ. ಖಂಡಿತ ಮಾವ ನೀವೇನು ಯೋಚನೆ ಮಾಡಬೇಡಿ ಅಂತ ಹೇಳಿ ಬೃಂದ ಹೇಳ್ತಿದ್ದಾಳೆ. ಜೊತೆಗೆ ಇಲ್ಲಿ ಸೀತಾ ನಿರ್ಮಲಾ ಅವರು ಬಂದಿದೆ, ಏನು ಚಿಪಿ ಇವಳ ಮುಂದೆ ಯಾಕೆ ಕೈ ಮುಗ್ದು ನಿಂತ್ಕೊಂಡಿದ್ರ ಅಂತ ಹೇಳಿ ರೇಗ್ತಿದ್ದಾರೆ. ಜೊತೆಗೆ ಇಲ್ಲಿ ಬೃಂದಾ ಮೇಲೂ ಕೂಡ ರೇಗ್ತಾರೆ. ಇನ್ನು ಮುಂದೆ ಯಾರು ಕೂಡ ಬೃಂದಾನ ರೇಕು ಹಾಗಿಲ್ಲ, ನನಗೆ ಎಷ್ಟು ಮರ್ಯಾದೆ ಇದು ಅವಳಿಗೂ ಕೂಡ ಅಷ್ಟೇ ಮರ್ಯಾದೆ ಇರಬೇಕು, ಇನ್ನು ಮುಂದೆ ಅವಳು ಹೇಳ್ದಾಗೆ ಆಗೋದು, ಅವಳು ಹೇಳಿದ್ದೆ ನಡೆಯೋದು ಅಂತ ಹೇಳಿ ಜೆ.ಪಿ. ಹೇಳ್ಬಿಡ್ತಾರೆ. ಇದರಿಂದಾಗಿ ನಿಜಕ್ಕೂ ನಿರ್ಮಲಾ ಮತ್ತು ಸಾಕ್ಷಿ ಶಾಕ್ ಆಗ್ತಿದ್ದಾರೆ. ಹಾಗಿದ್ರೆ ಬೃಂದಾ ಮುಂದೆ ಭಾರ್ಗವಿ ಆಟ ಇನ್ನು ಮುಂದೆ ಶುರುವಾಗುತ್ತೆ.